ಭಾರತ್ ಮಾತಾ ಕಿ.
ಮೌನವ್ರತ.
ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಪ್ರವಾಸಿಗರ ಸಾವು ಖಂಡಿಸಿ ಪ್ರತಿಭಟನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ ಮತ್ತು ಕಾರ್ಯಕರ್ತರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಾಶ್ಮೀರ ಪ್ರವಾಸದಲ್ಲಿ ಸಾವನ್ನಪ್ಪಿದ ಇಪ್ಪತ್ತೇಳು ಜನರಿಗೆ ಶಾಂತಿ ಸಿಗಲಿದೆ ಎಂದು ದೀಪ ಹಚ್ಚಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿಯ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಇದನ್ನು ಎಲ್ಲಾ ಪಕ್ಷದವರು ಉಗ್ರವಾಗಿ ಖಂಡಿಸಬೇಕು. ಇದರಲ್ಲಿ ಜಾತಿಯನ್ನು ಹುಡುಕಬಾರದು. ಅತಿ ಶೀಘ್ರದಲ್ಲೇ ಉಗ್ರರನ್ನ ಕೊಂದು ಹಾಕಬೇಕು. ದೇಶದಲ್ಲಿ ಸೌಹಾರ್ದತೆ, ಶಾಂತಿಯನ್ನು ಸರ್ಕಾರ ಕಾಪಾಡಿಕೊಳ್ಳಬೇಕು. ಆದ್ದರಿಂದ ದೇಶದಾದ್ಯಂತ ಮೌನಾಚರಣೆ ಮಾಡುತ್ತಿದ್ದೇವೆ. ದೇಶದಲ್ಲಿ ಮೊದಲ ಬಾರಿ ಈ ತರ ಘಟನೆ ನಡೆದಿದೆ. ಇನ್ನು ಮುಂದೆ ಇತರ ಘಟನೆಗಳು ನಡೆಯದಂತೆ, ಮರುಕಳಿಸದಂತೆ ಆಗ್ರಹಿಸಿದರು.
ಭಾರತದ ಇತಿಹಾಸದಲ್ಲಿ ಕಂಡು ಕೇಳರಿಯದಂಥ ಒಂದು ಘೋರ ರಕ್ತಪಾತವನ್ನು ನಿನ್ನೆ ಮಾಡಿದ್ದಾರೆ. ಆದರೆ ಯಾವುದೇ ಒಂದು ರಾಜ್ಯ ಕೇಳಲಿಲ್ಲ, ಧರ್ಮ ಧರ್ಮದ ಹೆಸರಲ್ಲಿ ಯಾವುದೇ ಭಾಷೆ ಕೇಳಲಿಲ್ಲ, ಧರ್ಮದ ಹೆಸರಲ್ಲೇ ಹುಡುಕಿ ಹುಡುಕಿ ಹೊಡೆದಂಥ ಒಂದು ಇತಿಹಾಸ ಇದು. ಭಾರತ ದೇಶದ ಪ್ರಪ್ರಥಮವಾಗಿ ನಡೆದಂಥ ಒಂದು ಘಟನೆ ಇದು. ಆಗಬಾರ್ದಿತ್ತು. ಹಂಗಾಗಿ ಇವತ್ತು ಯಾರು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಮುಂದೆ ಈ ಘಟನೆ ಮರುಕಳಿಸದಿರಲಿ ಅಂತೇಳಿ ಮೌನ ವ್ರತವನ್ನು ಇಡೀ ದೇಶದಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಭಾರತೀಯರಾದ ನಾವೆಲ್ಲರೂ. ಇವತ್ತು ದೇಶಕ್ಕಾಗಿ ಪ್ರಾಣ ಕೊಟ್ಟಂಥ ಸೈ ಈ ಮಹಾತ್ಮರು ಎಷ್ಟೋ ಜನ ಇದ್ದಾರೆ. ಆದರೆ ಒಂದು ಕಾಶ್ಮೀರಲ್ಲಿ ಇವತ್ತು ಉಗ್ರಗಾಮಿಗಳು ಈ ಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ ಇದೆಲ್ಲ ಒಂದು ಕಡೆ ಬೆಳವಣಿಗೆ ಬೇರೆ ಥರದಲ್ಲಿ ಆಗ್ತಾದೆ. ಕಾಶ್ಮೀರಲ್ಲಿ ಇವತ್ತಿನವರೆಗೆ ಯಾವುದು ಯಾವತ್ತು ಚುನಾವಣೆ ಆದ ನಂತರ ಆಗ್ತಾರಂಥ ಘಟನೆ ಇದು. ಅದಕ್ಕೆ ಮುಂಚೆ ಯಾವುದೇ ಈ ಥರ ಆಗಿರಲಿಲ್ಲ. ಯಾವುದೋ ಉದ್ದೇಶ ಇಟ್ಕೊಂಡು ಹಿನ್ನೆಲೆ ಯಾರೋ ಇದು ಮಾಡಿಸುವಂಥ ಒಂದು ಇದೆ. ಇವತ್ತು ಬಾಯಿಗೆ ಬಂದಂಗೆ ಚ ಬಾಯಿ ಚಪ್ಪಲ್ಗೋಸ್ಕರ ಬೇರೆ ಏನೇನೋ ಮಾತಾಡ್ತಾವ್ರೆ, ಅದನ್ನೆಲ್ಲ ಬಿಡಿ. ಒಂದು ಧರ್ಮ ಇನ್ನೊಂದು ಇನ್ನೊಂದು ಏನಿಲ್ಲ ಇಲ್ಲಿ. ಒಂದು ಹಿಂದೂಗಳನ್ನು ಹುಡುಕಿ ಹುಡುಕಿ ಹೊಡೆದವ್ರೆ ಅಂದರೆ ಯಾವುದೋ ಒಂದು ಇವತ್ತು ಹೊಡೆದಂಥವ್ರಿಗೆ ಯಾರು ಬದುಕಿರೋಂಥವ್ರನ್ನ ಮುಸಲ್ಮಾನರೇ ಕಾಪಾಡ್ತಾರೆ, ಮತ್ತು ಹೊಡೆದಿರೋರು ಮುಸಲ್ಮಾನರೇ ಇದ್ದಾರೆ. ಈ ರೀತಿಯಲ್ಲಿ ನಡೆದಂಥ ಈ ಘಟನೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಇದನ್ನು ಸರಿಯಾದ ರೀತಿಯಲ್ಲಿ ತಗೊಂಡೋಗ್ಬೇಕು. ಅದಕ್ಕಾಗಿ ಇವತ್ತು ದೇಶಕ್ಕೆ ಮೋದಿಯವ್ರನ್ನ ಕೈ ಬಲಪಡಿಸ್ಬೇಕು, ಇಲ್ಲದೆ ಅವರು ಈ ದೇಶಕ್ಕೆ ಉಳಿಗಾಲಿಲ್ಲ ಅಂತೇಳಿ ನಾವಂತೂ ಭಾವಿಸಿದ್ದೇವೆ. ಆಗಬಾರ್ದಿತ್ತು, ಆಗಿದೆ. ಈ ಘಟನೆ ಇನ್ನು ಮುಂದೆ ಮರುಕಳಿಸಬಾರ್ದು, ಇದು ನಮ್ಮ ಉದ್ದೇಶ. ಹಂಗಾಗಿ ತೀರ್ಕೊಂಡಂಥವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವತ್ತು ಮೌನ ವ್ರತವನ್ನು ಈ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಿಸ್ತಾ ಇದ್ದೀವಿ. ಈ ದೇಶದಲ್ಲೇ ಎಷ್ಟೋ ಜನ ದೇಶದ್ರೋಹಿಗಳಿದ್ದಾರೆ. ಆ ದೇಶದ್ರೋಹಿಗಳೇ ಇವತ್ತು ಅದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇರುವಂಥದ್ದು. ಆದರೆ ನೀವು ಲೇಸರ್ ಲೈಟನ್ನು ಬಿಟ್ಟಿದ್ದೀವಿ ಅಂತ ಹೇಳ್ತೀರಿ. ಚೀ ಚೀನಾ ಬಾರ್ಡ್ರಲ್ಲಿ ಮತ್ತು ಇವತ್ತು ಘರ್ಷಣೆಗಳು ನಡೀತಾನೆ ಇದ್ದಾವೆ. ಹಗಲು ರಾತ್ರಿ ಈ ದೇಶವನ್ನು ಕಾಯಲಿಕ್ಕೆ ಸೈನಿಕರು ಸಮರ್ಥರಾಗಿದ್ದಾರೆ. ಆದರೂ ಕಣ್ತಪ್ಪಿಸಿ ದೇಶದ್ರೋಹಿಗಳು ಅವರಿಗೆ ಎಲ್ಲೋ ವೆಪನನ್ನು ಕೊಟ್ಟಿದ್ದಾರೆ. ಒಳಗೆ ಇದ್ದಂಥ ಮನೆ ಕಳ್ಳರಿದ್ದಂಗೆ ಇವರು. ಹಂಗಾಗಿ ಅವರನ್ನು ಮಟ್ಟ ಹಾಕ್ಬೇಕು, ಮೊದಲಾಗಿ ಮಟ್ಟ ಹಾಕಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತೇವೆ. ಅದಲ್ಲದೆ ಜಮ್ಮು ಕಾಶ್ಮೀರಲ್ಲಿ ಮತ್ತೆ ಪ್ರೆಸಿಡೆಂಟ್ ರೂಲನ್ನು ತಂದು ಇನ್ನು ಇದೆಲ್ಲ ಸರಿಯಾಗೋವರೆಗೂ ಪ್ರೆಸಿಡೆಂಟ್ ರೂಲನ್ನು ತೆಗಿಬೇಕು, ಇರುವಂಥ ಸರ್ಕಾರವನ್ನು ಈ ಕೂಡಲೇ ವಜಾ ಮಾಡಬೇಕು ಅಂತ ಆಗ್ರಹ ಪಡಿಸ್ತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.